ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಕಷ್ಟದಲ್ಲಿ ಇದ್ರೆ ಈ ಮಂತ್ರವನ್ನು Sai ಪಾದಗಳು ಮುಟ್ಟಿ ನೂರ ಎಂಟು ಬಾರಿ ಜಪಿಸಿ ತಕ್ಷಣ ಒಂದು ಸಮಾಧಾನ ಸಿಗುತ್ತೆ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾರ ಜೀವನದಲ್ಲಿ ಕಷ್ಟಗಳು ಇದೆ, ಈಗ ನನ್ನ ಸಮಸ್ಯೆಗಳು ಯಾವ ಥರ ದೂರ ಮಾಡ್ಕೋಬೇಕು ಅಂತ ಚಿಂತೆ ಮಾಡ್ತಾ ಇರ್ತಾರೋ ಆ ಕಷ್ಟಗಳನ್ನು ಅನುಭವಿಸಕ್ಕೆ ಒಳ್ಳೆಯ ಶಕ್ತಿನ ನಮಗೆ ಕೊಡಪ್ಪ ಅಂತ Sai ಮುಂದೆ ನಾವು ಬೇಡ್ಕೊತೀವಿ. ಇವತ್ತು ನಮ್ಮ ಕಷ್ಟಗಳು ಏನೇ ಇರಲಿ, ಸಮಸ್ಯೆಗಳು ಏನೇ ಇರಲಿ, ಶಾಶ್ವತವಾಗಿ ದೂರ ಮಾಡ್ಕೊಳ್ಳೋಕ್ಕೆ ದಾರಿ ಅಂತೂ ಖಂಡಿತ ಸಾಯಿಯಪ್ಪ ಕೊಡ್ತಾರೆ. ಆದರೆ ಇವತ್ತಿಲ್ಲ ಅಂದರೆ ನಾಳೆ ಖಂಡಿತ ನಮಗೆ ಒಳ್ಳೆಯ ದಿನಗಳು ಬರುತ್ತೆ. ಮತ್ತು ನಾವು ಮನಸ್ಫೂರ್ತಿವಾಗಿ Sai ಆರಾಧನೆ ಮಾಡಬೇಕು. ಪ್ರತಿದಿನ ಏನೋ ಒಂದು ತೊಂದರೆ ಆಗ್ತಾ ಇರತ್ತೆ, Sai ಧ್ಯಾನ ಮಾಡೋಕ್ಕೆ ಆಗ್ತಾ ಇಲ್ಲ, ಮತ್ತು ಬೇರೆ ಆಲೋಚನೆಗಳು ಜಾಸ್ತಿ ಬರ್ತಾ ಇದ್ದೆ, ನಾನು ದೇವರ ನಾಮಸ್ಮರಣೆ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾಕೋ ಏನೋ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಆ ಥರ ಚಿಂತೆ ಮಾಡ್ತಾ ಇರ್ತಾರೆ. ಒಂಟಿಯಾಗಿ ಕುತ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ಏನಾಗುತ್ತೋ ಮತ್ತೆ ಮುಂದೆ ಮುಂದೆ ಯಾವ ಥರ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೋ ಅನ್ನೋದು ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಂಥವ್ರು ಕೂಡ ಈ ಥರ ಈ ಒಂದು ಶ್ಲೋಕವನ್ನು ಕೂತ್ಕೊಂಡು Sai ಆರಾಧನೆ ಮಾಡ್ಬೋದು. ಇದು ಇವತ್ತು ರಾತ್ರಿ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನಸ್ಸಿಗೆ ಯಾವಾಗ ನೋವು ಇದೆ ಅಂತ ಅನಿಸುತ್ತೋ, ಯಾವಾಗ ಕಷ್ಟ ಇದೆ, ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೀನಿ, ಇವಾಗ ನನ್ನ ಜೀವನಕ್ಕೆ ದಾರಿ ಅನ್ನೋದೇ ಕಾಣಿಸ್ತಿಲ್ಲ, ಏನು ಮಾಡಬೇಕು ಆ ಥರ ಯೋಚನೆ ಮಾಡ್ತಾ ಇರೋವಂಥವ್ರು ಇವಾಗ ಸಾಯಿಯಪ್ಪ ಹೇಳ್ತಾ ಇರೋವಂಥ ಶ್ಲೋಕವನ್ನು ಕುತ್ಕೊಂಡು ನೂರ ಎಂಟು ಬಾರಿ ಜಪಿಸಿ. ಅಥವಾ ಈ ಶ್ಲೋಕ ಏನೂ ಬೇಡ ನನಗೆ, ದೇವರ ನಾಮಸ್ಮರಣೆ ಮಾಡಬೇಕು ಅಂತ ಅನ್ಸಿದ್ರೆ ನಿಮ್ಮ ಮನೆಯಲ್ಲಿ Sai ಸಚ್ಚರಿತ್ರ ಬುಕ್ಕನ್ನು ಕುತ್ಕೊಂಡು ಸ್ವಲ್ಪ ಹೊತ್ತು ನಿಮಗೆ ಯಾವ ಪೇಜ್ ಓದಬೇಕು ಅಂತ ನಿಮ್ಮ ಮನಸ್ಸಿಗೆ ಬ ಅನಿಸುತ್ತೋ ಅಥವಾ ಯಾವ ಅಧ್ಯಾಯ ಚೆನ್ನಾಗಿ ನಿಮಗೆ ಇಷ್ಟ ಆಯಿತೋ ಆ ಅಧ್ಯಾಯವನ್ನು ಮತ್ತೆ ಓಪನ್ ಮಾಡಿಬಿಟ್ಟು ಆ ಅಧ್ಯಾಯಗಳನ್ನು ಓದ್ಕೋಬೋದು. ಅಥವಾ Sai ಸಚ್ಚರಿತ್ರ ಅಂತಾನೆ ಏನೂ ಇಲ್ಲ, Sai ಪವಾಡಗಳು ಕೂಡ ಕುತ್ಕೊಂಡು ಓದ್ಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಬುಕ್ಸ್ ಆ ಥರ ಇದ್ದರೆ ಕುತ್ಕೊಂಡು ಓದಿ, ಅಥವಾ Sai ಬುಕ್ಸ್ ಏನು ಬೇಡ, ನಮಗೆ ಮನಃಶಾಂತಿವಾಗಿ ಕುತ್ಕೊಂಡು ನಾಮಸ್ಮರಣೆ ಮಾಡಬೇಕು ಅಂತ ಅನ್ಸಿದ್ರೆ Sai ಅಪ್ಪ ಅವ್ರ ಹೆಸರನ್ನು ತಗೊಂಡು ಕುತ್ಕೊಂಡು ದೇವರ ನಾಮಸ್ಮರಣೆ ಮಾಡ್ಕೋಬೋದು. ಅಂದರೆ ಕುತ್ಕೊಂಡು ಒಂದು ಟೆನ್ ಮಿನಿಟ್ಸ್ Sai ಧ್ಯಾನ ಮಾಡಿ, ಖಂಡಿತ ನಿಮಗೆ ರಿಲ್ಯಾಕ್ಸ್ ಆಗುತ್ತೆ. ಏನು ಕಷ್ಟ ಇದೆಯೋ ಅದಕ್ಕೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ.
ಜೀವನದಲ್ಲಿ ಎಲ್ಲರಿಗೂ ಸಮಸ್ಯೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದರಿಂದ ನಾವು ತುಂಬ ಶಿಂಕ್ ಆಗೋದು ಬೇಡ. ಯಾಕಂದರೆ ಅನಾರೋಗ್ಯ ಸಮಸ್ಯೆ ಅನ್ನೋದು ಸ್ಟಾರ್ಟ್ ಆದರೆ ಮತ್ತೆ ಅದನ್ನು ಯಾರು ನೋಡ್ತಾರೆ ಹೇಳಿ? ಅದಕ್ಕೆ ಸಮಸ್ಯೆಗಳು ಅನ್ನೋದು ಸಾಧ್ಯವಾದಷ್ಟು ಯಾವ ಥರ ಅದಕ್ಕೆ ಸಮಾಧಾನವಾಗಿ ಯಾವ ಥರ ಸೊಲ್ಯೂಷನ್ ಹುಡ್ಕೋಬೇಕು ಅನ್ನೋದು ಯೋಚನೆ ಮಾಡಿ. ದೇವ್ರ ಮುಂದೆ ಕುತ್ಕೊಳ್ಳಿ, ನಿಮಗೆಲ್ಲ ಸೊಲ್ಯೂಷನ್ಸು ಸಿಗುತ್ತೆ, ಅಲ್ಲೇ ನಿಮಗೆಲ್ಲ ಸಿಗೋದು. ಯಾಕಂದರೆ ಮನಸ್ಸಿನಲ್ಲಿ ಇರುವಂಥ ಎಷ್ಟೇ ನೋವಿರ್ಬೋದು ಅಥವಾ ಪರ್ಸ್ನಲ್ ಅಂದರೆ ವ್ಯಕ್ತಿಗತವಾಗಿ ಏನೇ ನಿಮ್ಮ ಪರ್ಸ್ನಲ್ ಇರ್ಬೋದು, ಅದೆಲ್ಲ ಕೂಡ ದೇವ್ರ ಮುಂದೆ ನಾವು ಹಂಚ್ಕೊತೀವಿ, ಇನ್ನು ಯಾರ ಮುಂದೆನೂ ಹಂಚ್ಕೊಳ್ಳಲ್ಲ ಅಲ್ವಾ? ಸಾಯಿಯಪ್ಪ ಪ್ರತಿಯೊಂದಕ್ಕೂ ಸಮಾಧಾನ ಕೊಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಏನೇ ತೊಂದರೆ ಇದ್ದರೂ ಕೂಡ, ಆ ಥರ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು Sai ಮುಂದೆ ಹೇಳ್ಕೊಳ್ಳಿ. ಆಮೇಲೆ ಈ ಮಂತ್ರವನ್ನು ಮನಸ್ಫೂರ್ತಿವಾಗಿ ತುಂಬ ಚಿಕ್ಕ ಶ್ಲೋಕವನ್ನು ಹೇಳ್ತೀನಿ, ಅದನ್ನು ಪ್ರತಿದಿನ ನೀವು ಹೇಳ್ಕೋಬೋದು. ಯಾವ ಸಮಯದಲ್ಲಿ ನೀವು ಫ್ರೀ ಆಗಿರ್ತೀರೋ ಆವಾಗ ಕುತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡುವಾಗ ಈ ಶ್ಲೋಕವನ್ನು ಹೇಳ್ಕೋಬೋದು, ಅಥವಾ ಬೆಳಗ್ಗಿನ ಜಾವ ಹೇಳ್ಕೋಬೋದು, ಅಥವಾ ಸಂಜೆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ಕೂಡ ಈ ಶ್ಲೋಕವನ್ನು ಹೇಳ್ಕೋಬೋದು, ಅಥವಾ ಮಲಗುವ ಮುನ್ನ ಈ ಶ್ಲೋಕವನ್ನು ಹೇಳ್ಕೋಬೋದು, ನಿಮ್ಮಿಷ್ಟ. ಒಟ್ಟಿನಲ್ಲಿ Sai ಧ್ಯಾನ ಮಾಡುವಾಗ ನಿಮಗೆ ಪೂರ್ತಿ ವಿಶ್ವಾಸ ಇರಬೇಕು, ಶ್ರದ್ಧೆ ಇರಬೇಕು, ಅವ್ರ ಮೇಲೆ ನಂಬಿಕೆ ಇರಬೇಕು, ದೇವ್ರ ಮೇಲೆ. ಆವಾಗ ನಿಮಗೆ ಎಲ್ಲ ಪಾಸಿಟಿವ್ ಆಗಿ ನಿಮ್ ನೀವೇನು ಅನ್ಕೊಂಡಿರ್ತೀರೋ ಅದು ಖಂಡಿತ ನಿಮ್ಮ ಮುಂದಕ್ಕೆ ಬರುತ್ತೆ. ಇವತ್ತು ಕೊಟ್ಟಿಲ್ಲ ದೇವರು ಅಂದರೆ ಅಟ್ಲೀಸ್ಟ್ ನಾಳೆ ಕೊಡ್ತಾರೆ. ಅದಕ್ಕೆ ನೀವು ಕಾಯಬೇಕು, ಅದಕ್ಕೆ ನಿಮಗೆ ತಾಳ್ಮೆ ಇರಬೇಕು. ಮತ್ತು ಈ ಶ್ಲೋಕನ ಇವತ್ತು ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ಶ್ರೀ ಸಾಯಿನಾಥಾಯ ಸರ್ವರೋಗ ದೋಷ ನಿವಾರಣಾಯ ಯೋಗಕ್ಷೇಮವಾಹಾಯ ಆರೋಗ್ಯಪ್ರದಾಯ ಅಂತರ್ಯಾಮಿನೇ ನಮಃ. ಈ ಶ್ಲೋಕ ತುಂಬ ಅರ್ಥ ಇದೆ. ನೀವು ಈ ಶ್ಲೋಕವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿ. ಇಲ್ಲ ನಮ್ಗೆ ಅಷ್ಟು ಟೈಮ್ ಇಲ್ಲ, ಅಷ್ಟೊಂದು ಸತಿ ಜಪಿಸೋಕ್ಕೆ ಟೈಮ್ ಸಿಗಲ್ಲ ಅನ್ನೋರು ದಯವಿಟ್ಟು ಪ್ರತಿದಿನ ಒಂಬತ್ತು ಬಾರಿ ಜಪಿಸೋಕ್ಕೆ ಪ್ರಯತ್ನಿಸಿ. ಓಂ ನಮೋ ಭಗವತೆ ಶ್ರೀ ಸಾಯಿನಾಥಾಯ ಸರ್ವ ರೋಗ ದೋಷ ನಿವಾರಣಾಯ. ನಿಮ್ಗೆ ಏನೇ ರೋಗ ಬಂದರೂ ಕೂಡ ಅದಕ್ಕೆ ಈ ಶ್ಲೋಕವನ್ನು ಹೇಳ್ಕೊತಾ ಇದ್ರೆ ನಿಮಗೆ ಆ ಅನಾರೋಗ್ಯ ಸಮಸ್ಯೆ ಅನ್ನೋದು ಕೂಡ ದೂರ ಮಾಡ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ. ಯೋಗಕ್ಷೇಮವಾಹಾಯ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಕೂಡ ಬೆಳಿಬೇಕು ಅಂತ, ಆರೋಗ್ಯ ಪ್ರದಾಯ, ಆರೋಗ್ಯ ಕೊಡಪ್ಪ ಅಂತ ತುಂಬ ಒಳ್ಳೆಯ ಶ್ಲೋಕವನ್ನು ಹೇಳ್ತಾ ಇದ್ದೀನಿ. ಇದನ್ನ ಎಲ್ಲರೂ ಕೂಡ ಮನಸ್ಫೂರ್ತಿವಾಗಿ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಪ್ರತಿದಿನ ಆರಾಧನೆ ಮಾಡಿ ಸಾಕು, ನಿಮ್ಮ ಜೀವನ ಬದಲಾವಣೆ ಆಗುತ್ತೆ. ಮನಸ್ಸನ್ನ ಶುದ್ಧವಾಗಿ ಇಟ್ಕೊಳ್ಳಿ ಸಾಕು, ಇನ್ನೇನು ಬೇಡ. ನೀವು ಪ್ರತಿದಿನ ದೇವ್ರ ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀರಲ್ವ, ಅದು ಏನಕ್ಕೆ ಮಾಡ್ತೀವಿ ಅಂದ್ರೆ, ನಾವು ನಮ್ಮ ಮನಸ್ಸಿನ ಶುದ್ಧವಾಗಿ ಇಟ್ಕೊಂಡು ಆ ಮನಸ್ಸಿನ ಚೆನ್ನಾಗಿ ನೋಡ್ಕೋಬೇಕು, ಆ ಮನಸ್ಸಿನ ಶಾಂತವಾಗಿ ಇಟ್ಕೋಬೇಕು. ಎಷ್ಟೇ ಕಷ್ಟಗಳು ಬಂದರೂ ಕೂಡ ತಟ್ಕೊಳ್ಳೋಕ್ಕೆ ಶಕ್ತಿ ಕೊಡೋಕ್ಕೆ ಅವಕಾಶ ಅನ್ನೋದು ಕೊಡಬೇಕು ಅಂತ ಆ ದೇವ್ರನ್ನ ನಮಸ್ಕಾರ ಮಾಡ್ಕೋಬೇಕು. ಪ್ರತಿದಿನ ನಾವು ಆರೋಗ್ಯವಾಗಿರಬೇಕು ಅಂತ ನಮಸ್ಕಾರ ಮಾಡ್ಕೊತೀವಿ. ಅಂದ್ರೆ ಫೈನಲ್ ಆಗಿ ನಾವು ಚೆನ್ನಾಗಿರ್ಬೇಕು ಅಂತ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಪ್ರತಿದಿನ ಪೂಜೆ ಮಾಡ್ತೀವಿ. ಅಂದ್ರೆ ನಾವು ಸಂತೋಷವಾಗಿರ್ಬೇಕು ಅಂದ್ರೆ ಆ ದೇವ್ರನ್ನ ನೋಡ್ತಾ ಇದ್ರೆ ನಮ್ಗೆ ಒಂಥರ ಖುಷಿ ಆಗತ್ತೆ. ಆ ದೇವ್ರ ಮನೆಯಲ್ಲಿ ಕುತ್ಕೊಂಡು ನಾವು ದೀಪ ಹಚ್ಚಿ ಎಲ್ಲ ಅಲಂಕರಣೆ ಮಾಡಿದ ನಂತರ ಒಮ್ಮೆ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ. ಅದೇ ಥರನೇ ಪ್ರತಿದಿನ ಕೂಡ ನಾವು ಆರಾಧನೆ ಮಾಡೋದು ಕೂಡ ನಾವು ನಾವು ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ಸುತ್ತ ಇರೋರು ಕೂಡ ಚೆನ್ನಾಗಿರ್ಬೇಕು ಅಂತ ನಾವು ಮನಸ್ಸಿನಲ್ಲಿ ಒಂದಿಟ್ಕೊಂಡು ಪ್ರತಿದಿನ ಪೂಜೆ ಮಾಡ್ತಾ ಅವ್ರು ಚೆನ್ನಾಗಿರ್ಬಾರ್ದು, ಇವ್ರು ಚೆನ್ನಾಗಿರ್ಬಾರ್ದು, ನನಗಿಂತ ಅವ್ರು ಚೆನ್ನಾಗಿದ್ದಾರೆ, ಈ ಥರ ಮನಸ್ಸಿಟ್ಕೊಂಡು ಕೆಟ್ಟ ಮನಸ್ಸಿಟ್ಕೊಂಡು ನೀವು ಪೂಜೆ ಎಷ್ಟು ಮಾಡಿದ್ರೂ ಕೂಡ ಪ್ರಯೋಜನ ಇರಲ್ಲ. ಅದಕ್ಕೆ ಹೇಳೋದು, ಪ್ರತಿದಿನ ದೇವ್ರ ನಾಮಸ್ಮರಣೆ ಮಾಡುವಾಗ ಅವರ ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ಇವಾಗ Sai ಸಚ್ಚರಿತ್ರ ಓದ್ತಿರಲ್ವಾ, ಆ Sai ಸಚ್ಚರಿತ್ರದಲ್ಲಿ ಸಾಯಿಯಪ್ಪ ಏನ್ ಹೇಳಿದ್ದಾರೆ, ಇದೆಲ್ಲ ಮಾಡಿ ಅಂತ ಹೇಳಿದಾರ? ಇಲ್ಲ, ಸಾಯಿಯಪ್ಪ ಏನು ಹೇಳಿಲ್ಲ. ಅದೆಲ್ಲ ಒಟ್ನಲ್ಲಿ ನ್ಯಾಯವಾಗಿ ಬಾಳಬೇಕು ಅಂದ್ರೆ ಆ ಸಾಯಿಯಪ್ಪ ಯಾವ ತರ ನಡ್ಸ್ಕೊಂಡಿದಾರೋ ಆ ದಾರಿಯಲ್ಲಿ ನಾವು ಕೂಡ ನಡಿಬೇಕು. ಆವಾಗ ನಮ್ಮ ಜೀವನ ಸಂತೋಷವಾಗಿ ಇರುತ್ತೆ. ನಮ್ಗೆ ಏನು ಬೇಡಿಕೆಗಳು ಕೂಡ ಬೇಡ್ಕೊಳ್ಳಲ್ಲ, ನಮ್ಗೆ ಇಷ್ಟು ಸಾಕಪ್ಪ ಅನ್ಕೊಂತೀವಿ. ಅದಕ್ಕೆ ಈ ಜೀವನಕ್ಕೆ ಇದುವರೆಗೂ ಆ ದೇವ್ರು ಏನ್ ಕೊಟ್ಟಿದಾರೋ ಅದನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಒಬ್ರಿಗೆ ಆದಷ್ಟು ಸಹಾಯ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಾಯಿಯಪ್ಪ ಹೇಳಿದ್ದೆಲ್ಲ ನಿಮ್ಗೆ ಕರೆಕ್ಟ್ ಅನ್ಸಿದ್ರೆ ಇವತ್ತಿಂದ ನೀವು ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಕೆಲಸಗಳು ಮಾಡುತ್ತಾ ಇವತ್ತು ಸಾಯಿಯಪ್ಪ ಹೇಳಿರೋ ಸಂದೇಶ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಎಲ್ಲ Sai ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.